ಯುದ್ಧದ ಅನಿವಾರ್ಯತೆ ಇಲ್ಲದಿರುವಾಗ ಯುದ್ಧ ಮಾಡಿದರೆ ಎಷ್ಟು ಅನರ್ಥ ಅನ್ನುವ ತನ್ನ ಬಹು ಎತ್ತರದ ವಿಚಾರಧಾರೆಯನ್ನು ಕೃಷ್ಣನ ಮುಂದೆ ಇಟ್ಟಿದ್ದಾನೆ. ತಿಳಿದವರು ನನ್ನ ಮಾತನ್ನು ಮೆಚ್ಚುತ್ತಾರೆ ಅಂತ ಅಂದ್ಕೊಂಡಿದ್ದ. ಆದರೆ ತಿಳಿದವರಲ್ಲೆಲ್ಲ ಅತ್ಯಂತ ಉತ್ತಮನಾದ ಸರ್ವಜ್ಞ ವೇದಾಂತಕೃತ್ ವೇದವಿತ್ತಾದ ಭಗವಂತ ಅರ್ಜುನನ ಮಾತನ್ನ ಮೆಚ್ಚುತ್ತಾ ಇಲ್ಲ. ಕೃಷ್ಣ ಹೇಳ್ತಾನೆ, ಇದು ವಿವೇಕ ಅಲ್ಲ, ಇದು ಮೋಹ, ತಿಳಿದವರ ದಾರಿ ಅಲ್ಲ ಅಂತ ಹೇಳ್ತಾ ಇದ್ದಾನೆ. ಸ್ವರ್ಗಕ್ಕೆ ಸಾಧನ ಅಲ್ಲ ಅಂತ ಇದ್ದಾನೆ, ನರಕಕ್ಕೆ ಸಾಧನೆ ಇದು ಅಂತ ಇದ್ದಾನೆ. ಅರ್ಜುನ ಅವನ ನಿರೀಕ್ಷೆ ಸುಳ್ಳಾಗಿದೆ, ಅದವನಿಗೆ ಆಘಾತಕ್ಕೆ ಕಾರಣ ಆಗ್ತಾ ಇದೆ. ಮತ್ತೆ ತನ್ನ ವಿಚಾರವನ್ನು ಕೃಷ್ಣನ ಮುಂದೆ ಮತ್ತೊಮ್ಮೆ ವಿಮರ್ಶೆ ಮಾಡ್ತಾ ಹೇಳ್ತಾ ಇದ್ದಾನೆ, ಕೃಷ್ಣ, ನೀನು ಯಾರ ಮುಂದೆ ನಿಲ್ಲಿಸಿದ್ದೀಯಾ? ಈ ಭೀಷ್ಮಾಚಾರ್ಯರು, ಈ ದ್ರೋಣಾಚಾರ್ಯರು, ಇವರನ್ನ ಹೇಗೆ ನಾನು ಬಾಣಗಳಿಂದ ಅವರನ್ನು ಎದುರಿಸಲಿ? ಇವರನ್ನು ಕೊಂದು ಮೆರೆಯೋದಕ್ಕಿಂತಲೂ ತಿರಿದು ತಿಂಬುವುದೇ ಲೇಸು ಅಂತಾನೆ. ಭಿಕ್ಷಾಟನೆ ಲೇಸು. ಶ್ರೇಯೋ ಭೋಕ್ತುಂ ಗುರೂನ್ ಹತ್ವಾ ಹಿ ಮಹಾನುಭಾವಾನ್. ಗುರುಗಳಾದ ಪೂಜ್ಯರಾದಂತಹ ಹಿರಿಯರಾದಂತಹ ವೃದ್ಧರಾದಂತಹ ಭೀಷ್ಮ ದ್ರೋಣಾದಿಗಳನ್ನು ಕೊಂದು ರಾಜ್ಯ ಭೋಗ ಭಾಗ್ಯದಲ್ಲಿ ಮೆರೆಯುವ ಬದಲು ಭೈಕ್ಷಮಪೀಹ ಲೋಕೆ, ಭಿಕ್ಷೆ ಎತ್ತಿ ತಿರುಪೆ ಎತ್ತಿ ಆದರೂ ಬದುಕಬಹುದು, ಆದರೆ ಇವರನ್ನು ಮಾತ್ರ ಕೊಲ್ಲಲಿಕ್ಕೆ ನನಗೆ ಮನಸ್ಸಾಗ್ತಿಲ್ಲ. ಇವರನ್ನ ಕೊಂದ ಮೇಲೆ ನನಗೆ ಸಿಗುವಂತಹ ಭಾಗ್ಯ ಭೋಗ, ಅದರ ಮೇಲೆ ರುಧಿರ ಪ್ರದಿಗ್ಧಾನ್, ಇವರ ರಕ್ತದ ಕಲೆಗಳು ಅಂಟಿರುತ್ತೆ. ಇವರೆಲ್ಲರನ್ನು ಕೊಂದು ರಕ್ತದ ಮಡುವಿನಲ್ಲಿ ತೊಯ್ದ ಸಿಂಹಾಸನದ ಮೇಲೆ ಹೇಗೆ ಕೂತ್ಕೊಳ್ಳಿ? ಯಾರು ಗೆದ್ರು ಯುದ್ಧದಲ್ಲಿ, ಯಾರೇ ಗೆದ್ರು ನಾವು ಸೋತಂತೆ. ಯಾಕಂದರೆ ಇವರನ್ನು ಕೊಂದ ಮೇಲೆ ನಾವು ಬದುಕಿದ್ರೂ ಅದು ಒಂದು ಬದುಕ. ಗುರುಗಳನ್ನು, ಹಿರಿಯರನ್ನ, ಅಣ್ಣ ತಮ್ಮಂದಿರನ್ನ ಕೊಂದು ಬದುಕಿದರೆ ಅದು ಬದುಕು ಅದು. ಇದು ಅರ್ಜುನನ ಅಂತರಾಳದ ಮಾತು.
ಇದು ಯಾರೋ ಶತ್ರುಗಳ ಮೇಲೆ ಮಾಡುವ ಯುದ್ಧ ಅಲ್ಲ, ಇದು ಕೌರವರ ಮೇಲಿನ ಯುದ್ಧ, ಕೌರವರ ಮೇಲೂ ಅಲ್ಲ. ಯಾಕಂದ್ರೆ ಯುದ್ಧ ಮಾಡುವವರಾದರೂ ಅವರನ್ನು ಕೊಲ್ಲುವ ಮೊದಲೇ ಮುಂದೆ ನಿಂತು ಯುದ್ಧಕ್ಕೆ ಬಂದಿರುವವರು ಪೂಜ್ಯರಾದ ಭೀಷ್ಮಾಚಾರ್ಯರು. ದುರ್ಯೋಧನಾದಿಗಳನ್ನು ಕೊಲ್ಲುವ ಮೊದಲೇ ಪೂಜ್ಯರಾದ ಭೀಷ್ಮದ್ರೋಣಾದಿಗಳನ್ನು ಕೊಲ್ಲದೆ ಬೇರೆ ದಾರಿಯೇ ಇಲ್ಲ. ಕೊಲ್ಲೋಣ ಅಂದರೆ ವೃದ್ಧರು, ಬರೀ ವೃದ್ಧರು ಮಾತ್ರ ಅಲ್ಲ, ಸಂಬಂಧಿಕರು, ಬರೀ ಸಂಬಂಧಿಕರು ಮಾತ್ರ ಅಲ್ಲ, ಎಲ್ಲದಕ್ಕೂ ಮಿಗಿಲಾಗಿ ಪೂಜ್ಯರಾದವರು. ಕಾರಣ ಬಾಲ್ಯದಲ್ಲಿ ನಮ್ಮನ್ನು ಎತ್ತಾಡಿಸಿ ಮುದ್ದಿಸಿ ಬೆಳೆಸಿದ ಮಹಾನುಭಾವರು. ಇನ್ನು ದ್ರೋಣಾಚಾರ್ಯರಂತೂ ಬ್ರಾಹ್ಮಣರು, ಬ್ರಾಹ್ಮಣರಿಗಿಂತೂ ಹೆಚ್ಚಾಗಿ ಪೂಜ್ಯರಾದ ಗುರುಗಳು. ಕಾರುಣ್ಯದಿಂದ ತಮ್ಮ ಶಸ್ತ್ರಶಾಸ್ತ್ರದ ಎಲ್ಲ ಪರಿಚಯವನ್ನು ನಿರ್ವಂಚನೆಯಿಂದ ನಮಗೆ ದಾರಿ ಎರೆದುಕೊಟ್ಟಂತಹ ಗುರುಗಳು. ಆ ಮೂಲಕವಾಗಿ ನನ್ನನ್ನು ಜಗತ್ತಿನ ಅಪ್ರತಿಮಲ್ಲ ಬಿಲ್ಲೋಜನನ್ನಾಗಿ ಮಾಡಿದ ಮಹಾನುಭಾವರು. ಅಂತಹ ಗುರುಗಳಾದ ದ್ರೋಣಾಚಾರ್ಯರನ್ನ ಈ ಬಾಣಗಳಿಂದ ಹೇಗೆ ನಾನು ಎದುರಿಸಲಿ? ಭೀಷ್ಮರಂತೆ ದ್ರೋಣಾಚಾರ್ಯರಂತೆ ಅವರ ಮಕ್ಕಳಾದ ಗುರುಪುತ್ರರು ಗುರುವಿಗೆ ಸಮಾನರಾದವರು ಅಶ್ವತ್ಥಾಮಾಚಾರ್ಯರು, ಕೃಪಾಚಾರ್ಯರು, ಮುತ್ತಜ್ಜನಾದ ಬಾಖ್ಲೀಕ, ಅಜ್ಜನಾದ ಸೋಮದತ್ತ, ತಂದೆಗೆ ಸಮಾನನಾದ ಭೂರಿ ಭೂರಿಶ್ರವ ಶಲ, ಸೋದರ ಮಾವನಾದ ಶಲ್ಯ, ಎಲ್ಲ ಪೂಜ್ಯರನ್ನ ಕೊಲ್ಲುವುದಾದರೂ ಹೇಗೆ, ಬಾಣದಿಂದ ಎದುರಿಸುವಾದರೂ ಹೇಗೆ? ನಿಜವಾಗಿ ಅರ್ಜುನನಿಗೆ ಯುದ್ಧದಲ್ಲಿ ಭಯ ಇಲ್ಲ. ಕಾರಣ ಅರ್ಜುನ ಕಂಡ ಮೊದಲ ಯುದ್ಧ ಇದಲ್ಲ, ಇದಕ್ಕೆ ಮೊದಲೇ ಸಾಕಷ್ಟು ಯುದ್ಧವನ್ನು ಮಾಡಿದ್ದಾನೆ. ರಾಜಸೂಯ ಯಾಗ ಸಂದರ್ಭದಲ್ಲಿ ಉತ್ತರ ದಿಕ್ಕಿನ ಸಮಸ್ತ ಭೂಪಾಲಕರನ್ನ ಮಣ್ಣು ಮುಕ್ಕಿಸಿ ಸಮಸ್ತ ಸಂಪತ್ತನ್ನು ಗೆದ್ದು ರಾಜಸೂಯ ಯಾಗ ಮಾಡಿಸಿದ ಮಹಾನುಭಾವ ಅರ್ಜುನ. ಸ್ವರ್ಗದಲ್ಲಿದ್ದ ಸಂದರ್ಭದಲ್ಲಿ ಇಂದ್ರನ ಪ್ರೀತಿಗಾಗಿ ನಿವಾತ ಕವಚರು ಕಾಲಕೇಯರು ಅನ್ನುವ ರಾಕ್ಷಸರನ್ನ ಕೊಂದ ವೀರ. ಕಾರಣ ಅವರು ಯಾರೂ ಪೂಜ್ಯರಲ್ಲ, ಬ್ರಾಹ್ಮಣರಲ್ಲ, ಬಂಧುಗಳಲ್ಲ, ಅಯೋಗ್ಯರು, ಸಾಯಬೇಕಾದವರು, ಸತ್ರು.
ಆದರೆ ಇದು ಗುರು ಹಿರಿಯರ ವಿರುದ್ಧ ಮಾಡುವ ಯುದ್ಧ. ಈ ಗುರು ಹಿರಿಯರ ಮೇಲೆ ಯುದ್ಧವೂ ಕೂಡ ಅರ್ಜುನನಿಗೆ ಹೊಸದಲ್ಲ, ಅದೂ ಮಾಡಿದ್ದಾನೆ ಒಂದು ಸತಿ. ವಿರಾಟ ಪರ್ವದಲ್ಲಿ ಉತ್ತರ ಗೋಗ್ರಹಣ ಸಂದರ್ಭದಲ್ಲಿ ಎಲ್ಲ ಗೋವು 60,000 ಗೋವುಗಳನ್ನು ಬಂಧಿಸಿ ಒಯ್ಯುವ ಪ್ರಸಂಗದಲ್ಲಿ ಏಕಾಕಿಯಾಗಿ ಅರ್ಜುನ ಎಲ್ಲ ಗುರುಗಳನ್ನು ಗುರುಪುತ್ರರನ್ನ ಎದುರಿಸಿದ ಮಹಾನುಭಾವ. ಬೇರೆ ಬೇರೆ ಸಂದರ್ಭ, ಬೇರೆ ಬೇರೆ ಕಾರಣಕ್ಕಾಗಿ ಯುದ್ಧ ಮಾಡಿದ್ದಾನೆ. ಇಲ್ಲಿ ರಾಜ್ಯದ ಕಾಮನೆ ಇಲ್ಲ, ಇಲ್ಲಿ ಗೋವುಗಳ ವಿಮೋಚನೆ ಮುಖ್ಯವಾದ ಕರ್ತವ್ಯ. ಹೀಗಾಗಿ ಅವನಿಗೆ ಬೇಸರ ಇಲ್ಲ, ಯುದ್ಧ ಮಾಡಿದ. ಆದರೆ ಈಗ ನಡೆಯುವ ಯುದ್ಧ ಹಾಗಲ್ಲ. ಇವರನ್ನ ಕೊಲ್ಲದೆ ರಾಜ್ಯ ಇಲ್ಲ, ರಾಜ್ಯ ಏನಾದರೂ ದೊರೆತರೆ ಇವರಿಲ್ಲ. ಯಾರು? ಪೂಜ್ಯರಾದ ಗುರುಗಳು ಭೀಷ್ಮಾಚಾರ್ಯ ಇಲ್ಲ, ದ್ರೋಣಾಚಾರ್ಯ ಇಲ್ಲ, ಅಣ್ಣ ತಮ್ಮಂದಿರ ಸಮಾನಿಕರಾದಂಥ ದುರ್ಯೋಧನಾದಿಗಳಿಲ್ಲ. ಇವರನ್ನ ಕೊಂದ ನೆನಪು ಸಾರ್ವಕಾಲಿಕವಾಗಿ ನನ್ನ ತಲೆಯಲ್ಲಿ ಉಳಿದು ಬಿಡುತ್ತಲ್ಲ, ಕೊಲ್ದಿದ್ರೆ ರಾಜ್ಯ ಸಿಗೋಲ್ಲ, ಇವರನ್ನ ಕೊಲ್ಲುವ ಸಂದರ್ಭವೇ ಇಲ್ಲ. ಇನ್ನೇನು ಈ ಎಲ್ಲ ಕಾರಣದಿಂದ ಇವರನ್ನ ಕೊಲ್ಲಬಾರ್ದು. ಇನ್ನೇನು ಹೊಟ್ಟೆಗೋಸ್ಕರ ತಾನೇ. ಕೃಷ್ಣಂಗೆ ಮೊದಲೇ ಅರ್ಜುನ ಅಂದಿದ್ದ, ಕಿನ್ನು ರಾಜ್ಯೇನ ಗೋವಿಂದ, ರಾಜ್ಯದಿಂದ ಏನಾಗಬೇಕಾಗಿದೆ? ಹೊಟ್ಟೆಪಾಡಿಗಾಗಿ ಒಂದು ರಾಜ್ಯ ಬೇಕಂತಿಲ್ಲ, ಭಿಕ್ಷೆ ಬೇಡಿಯೂ ಕೂಡ ಬದುಕಬಹುದು. ಇನ್ನ ಯುದ್ಧಕ್ಕೆ ಮುಖ್ಯವಾಗಿ ಬಂದಿರತಕ್ಕಂಥದ್ದು, ಯುದ್ಧದಲ್ಲಿ ಮುಖ್ಯವಾಗಿ ನಾನು ಕೊಲ್ಲಬೇಕಾದ್ದು ದುರ್ಯೋಧನಾದಿಗಳು. ಅರ್ಜುನನ ವಿಚಾರ ವೈಶಲ್ಯ ಎಷ್ಟು ದೊಡ್ಡದಾಗಿದೆ ನೋಡಿ. ಅವನಂತಾನೆ, ಯದ್ಯಪಿ ದುರ್ಯೋಧನಾದಿಗಳು ಕೆಟ್ಟವರಿರಬಹುದು, ಆದರೆ ಅವರನ್ನು ಪಡೆದ ತಂದೆ ತಾಯಿಗಳಿದ್ದಾರಲ್ಲ, ಅವರೇನು ತಪ್ಪು ಮಾಡಿದ್ದಾರೆ? ಸತ್ತವನಿಗೆ ದುಃಖ ಇಲ್ಲ, ದುರ್ಯೋಧನ ಸತ್ರ ಅವನಿಗೇನು ದುಃಖ ಇಲ್ಲ. ಅವನನ್ನು ಕಳೆದುಕೊಂಡ ವೃದ್ಧರಾದ ನನ್ನ ತಂದೆ ಸಮಾನರಾದ ದೊಡ್ಡಪ್ಪ ಧೃತರಾಷ್ಟ್ರ ಕಣ್ಣಿಲ್ಲದವ, ಕಣ್ಣಿದ್ದು ಬಟ್ಟೆ ಕಟ್ಟಿಕೊಂಡು ಪತಿಯ ಸಹಧರ್ಮಿಣಿಯಾದ ಮಹಾತಾಯಿ ಗಾಂಧಾರಿ, ಆ ತಾಯಿಯ ಕಣ್ಣಲ್ಲಿ ಎಷ್ಟು ನೀರು ಬಂದಿತ್ತು. ಪೂಜ್ಯರಾದ ತಂದೆ ತಾಯಿಗಳು, ಅವರು ದಿವ್ಯಾಂಗರು, ಅವರ ಮಕ್ಕಳನ್ನು ಕೊಂದು ಅವರ ಮುಂದೆ ದೊಡ್ಡಪ್ಪ ದೊಡ್ಡಮ್ಮ ಅಂತ ಹೇಗೆ ನಿಲ್ಲಿ ನಾನು? ನನ್ನ ನೋಡಿದಾಗೆಲ್ಲ ಅವರ ಮನಸ್ಸಿನಲ್ಲಿ ಬರುತ್ತೋ ಇಲ್ಲೋ ನನ್ನ ಮಕ್ಕಳನ್ನು ಕೊಂದ ಪಾಪಿಗಳು ಅಂತ. ಇದು ಅರ್ಜುನನ ವಿಶಾಲ ದೃಷ್ಟಿ.
ವಿಚಾರದಲ್ಲಿ ದೋಷ ಇದೆ, ಆದರೆ ಯುದ್ಧದ ಭಯ ಇಲ್ಲ, ಗುರು ಹಿರಿಯರನ್ನು ಕೊಲ್ಲುವ ಭಯ ಇದೆ, ರಾಜ್ಯದ ಭೋಗ ಭಾಗ್ಯ ಬೇಕು, ಆದರೆ ಗುರು ಹಿರಿಯರನ್ನು ಕೊಂದು ಪಡೆಯುವ ಭೋಗ ಭಾಗ್ಯ, ಅವರನ್ನು ಧಿಕ್ಕರಿಸಿ ಭೋಗ ಭಾಗ್ಯ ಪಡೆಯುವ ಬಯಕೆ ಅರ್ಜುನನಿಗಿಲ್ಲ. ಈ ಭಗವದ್ಗೀತೆ ಕೇಳಿ ಸುಮ್ಮನೆ ಕೆನ್ನೆ ತೊಟ್ಕೊಂಡು ಇದೇನೋ ಪುರಾಣ ಎದ್ದು ಹೋಗೋದಲ್ಲ, ಇದರ ಒಳಗೆ ನಮಗೊಂದು ದಿವ್ಯವಾದ ಸಂದೇಶವನ್ನು ಅರ್ಜುನ ಕೊಡ್ತಾ ಇದ್ದಾನೆ. ಇವತ್ತು ನಮಗೆ ಗುರುಗಳು ಬೇಡ, ಹಿರಿಯರು ಬೇಡ, ಅಪ್ಪ ಬೇಡ, ಅಮ್ಮ ಬೇಡ, ದೇಶ ಬೇಡ, ಧರ್ಮ ಬೇಡ, ದೇವರು ಬೇಡ, ಓನ್ಲಿ ಒಂದೇ ಬೇಕು, ದುಡ್ಡು. ಅದಕ್ಕಾಗಿ ಎಲ್ಲವನ್ನೂ ಬಿಡಲಿಕ್ಕೆ ಸಿದ್ಧ, ದೇಶವನ್ನು ಬಿಡಲಿಕ್ಕೆ, ತಂದೆ ತಾಯಿ ಬಿಡಲಿಕ್ಕೆ, ಎಲ್ಲವನ್ನೂ ಬಿಟ್ಟು ಕೇವಲ ಹೈಫೈ ಜೀವನ ನಡೆಸಬೇಕು. ನಾವು ಚೆನ್ನಾಗಿರ್ಬೇಕು, ಯಾರು ಎಲ್ಲಾದರೂ ಹಾಳಾಗಿ ಹೋಗಲಿ. ಮನೆಯಲ್ಲಿ ಒಂದೇ ತಂದೆ ತಾಯಿ ಕಣ್ಣೀರು ಹಾಕ್ತಿರ್ತಾರೆ, ಮಗ ಮಾತ್ರ ಬರೋಲ್ಲ, ಅವನಿಗೆ ಅವನದೇ ಮುಖ್ಯ. ಇಲ್ಲಿ ಎಂಥ ಕೆಟ್ಟವ ದುರ್ಯೋಧನಾದಿಗಳು, ಅವರ ತಂದೆ ತಾಯಿಗಳು ದುಃಖ ಬೇಡ ಅಂತ ಹೇಳಿ ವಿಶಾಲವಾದ ದೃಷ್ಟಿ ಅರ್ಜುನನದು. ಹೀಗೆ ಅರ್ಜುನ ಅವನ ಸಹೃದಯತೆ, ಯುದ್ಧದಲ್ಲಿ ಬರುವ ಗೆಲುವಿಗಿಂತಲೂ ಜೀವನದಲ್ಲಿ ಎಲ್ಲರ ಒಟ್ಟಿಗಿದ್ದು ಇರುವ ನಲಿವು ಇದೆಯಲ್ಲ, ಅದು ದೊಡ್ಡದು. ಅದಿಲ್ಲದೆ ಇದ್ಮೇಲೆ ಎಂಥ ಗೆಲುವು ಬಂದರೆ ಏನು ಪ್ರಯೋಜನ? ಹೀಗೆಲ್ಲ ಅರ್ಜುನ ಯುದ್ಧ ಬೇಡ ಅನ್ಲಿಕ್ಕೆ ಏನೆಲ್ಲ ಕಾರಣಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆಯೋ ಆ ಎಲ್ಲ ಕಾರಣಗಳನ್ನು ಕೊಟ್ಟಿದ್ದಾನೆ. ಕೃಷ್ಣನಿಗೆ ಇವ್ಯಾವ ಕಾರಣಗಳು ಹಿಡಿಸ್ತಾ ಇಲ್ಲ. ಆಗ ಅರ್ಜುನ ಮತ್ತೊಮ್ಮೆ ತಾನೇ ಹೇಳ್ತಾ ಇದ್ದಾನೆ, ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾ. ಸ್ವಾಮಿ, ಈ ಕೃಪೆಯ ಈ ದೈನ್ಯತೆಯ ದೋಷದಿಂದ ನನ್ನ ಅಂತಃಸತ್ವ ಸ್ವಾಭಾವಿಕವಾಗಿ ಯುದ್ಧ ಮಾಡುವಂತಹ ಒಂದು ಎದೆಗಾರಿಕೆ ಕಳ್ಕೊಂಡ್ಬಿಟ್ಟಿದ್ದೇನೆ. ಈ ಧರ್ಮದ ವಿಷಯದಲ್ಲಿ ನನಗೆ ಮೌಢ್ಯ ಕತ್ತಲು ಕವೆದಿದೆ, ಯಾವುದು ಸರಿ ಯಾವುದು ಗೊತ್ತಾಗ್ತಾ ಇಲ್ಲ, ಯಾವುದನ್ನು ಮಾಡಿದರೆ ಅದು ಶ್ರೇಯಸ್ಸಿಗೆ ಕಾರಣ ಆಗುತ್ತೋ ತಿಳಿತಿಲ್ಲ. ಶಿಷ್ಯಸ್ತೇಹಂ ಶಾದಿಮಾಂ ತ್ವಾಂ ಪ್ರಪನ್ನಂ, ನಾನು ನಿನ್ನಲ್ಲಿ ಅನನ್ಯವಾದ ಭಕ್ತಿಯಿಂದ ಶರಣು ಬಂದಿದ್ದೇನೆ, ನಾನು ಶಿಷ್ಯನಾಗಿದ್ದೇನೆ, ನನ್ನ ಗೊಂದಲವನ್ನು ಪರಿಹಾರ ಮಾಡು. ಈ ಗೊಂದಲದ ಮನದ ಅರ್ಜುನ ತನ್ನ ಗೊಂದಲದ ನಿವಾರಣೆಗಾಗಿ ಜಗದೊಡೆಯನಾದ ಕೃಷ್ಣಂ ವಂದೇ ಜಗದ್ಗುರುಂ, ಆ ಜಗದ್ಗುರುವಾದ ಆ ಭಗವಂತನ ಪಾದಕ್ಕೆ ಎರಗಿದ್ದಾನೆ.
ಯಾಕೆ ಕೃಷ್ಣನ್ನೇ ಹಿಡ್ದ? 525 ವರ್ಷಗಳ ಕಾಲ ಅಧ್ಯಯನ ಮಾಡಿದ ಭೀಷ್ಮಾಚಾರ್ಯರು, ಪಾಠ ಹೇಳಿಕೊಟ್ಟ ಶಸ್ತ್ರಶಾಸ್ತ್ರ ನಿಪುಣರಾದ ದ್ರೋಣಾಚಾರ್ಯರು, ಅಶ್ವತ್ಥಾಮಾಚಾರ್ಯರು, ಕೃಪಾಚಾರ್ಯರು, ಆಚಾರಗಳ ಪಡೆನೇ ಅಲ್ಲಿತ್ತು. ಯಾವ ಆಚಾರ ಹತ್ರ ಹೋಗಲಿಲ್ಲ ಕೃಷ್ಣಾಚಾರ್ಯರು. ಯಾಕಂದರೆ ಜಗತ್ತಿಗೆ ಉಪದೇಶ ನಡಿಬೇಕಿದೆ, ಇದು ಕೇವಲ ಅರ್ಜುನನಿಗೆ ಮಾತ್ರ ಅಲ್ಲ. ಅದಕ್ಕೆ ಕೃಷ್ಣನ ಬಳಿಗೆ ಹೋಗಿದ್ದಾನೆ. ಅರ್ಜುನ ಸಾಮಾನ್ಯ ಅಲ್ಲ, ಸಕಲ ಭೋಗ ಭಾಗ್ಯದಲ್ಲಿ ಸದಾ ನಲಿಯುವ ದೇವತೆಗಳ ಅರಸನಾದ ಇಂದ್ರ. ಆ ಇಂದ್ರ ಅವತಾರಿಯಾದ ಅರ್ಜುನನಿಗೆ ಗೊತ್ತು, ಯಾವುದೇ ಭೋಗ ಭಾಗ್ಯದಿಂದ ಗೊಂದಲವನ್ನ ದುಃಖವನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಭೋಗ ಭಾಗ್ಯ ಶಾಶ್ವತವಾದ ದುಃಖವನ್ನ ಕಳೀಲಿಕ್ಕೆ ಸಾಧ್ಯ ಇಲ್ಲ. ತಾತ್ಕಾಲಿಕವಾಗಿ ದುಃಖವನ್ನ ಕಳೆದು ಸುಖವನ್ನ ಕೊಡುವಂಥದ್ದು ಈ ಭೋಗ ಭಾಗ್ಯ. ಶಾಶ್ವತವಾದ ಶ್ರೇಯೋ ಮೋಕ್ಷ, ನಿರಂತರವಾದ ಸುಖ, ಅದಕ್ಕೆ ಒಂದೇ ದಾರಿ ತತ್ವಜ್ಞಾನ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ನಾಣ್ಯಪಂಥ ಅಯನಾಯ ವಿದ್ಯತೆ. ಇದೇ ದಾರಿ ನೀ ನಡಿ ನಡಿ, ನಿನ್ನೆದುರಿಗೆ ಕಾಣುವುದೇ ಮಾರುತಿ ಗುಡಿ. ಆ ಹನುಮಂತ ದೇವರ ಅವತಾರೀಭೂತರಾದ ಆಚಾರ್ಯರ ಮಧ್ವರ ಅಂತರ್ಯಾಮಿಯಾದ ಜಗದೊಡೆಯ ಪೊಡವಿಗೊಡೆಯ ಕೃಷ್ಣನ ಕಾಲನ್ನ ಹಿಡಿಬೇಕು. ಅವನು ಕೊಟ್ಟ ಜ್ಞಾನ ಮಾತ್ರ ಶ್ರೇಯಸ್ಸಿಗೆ ಕಾರಣ ಆಗುವಂತಹ ಜ್ಞಾನ. ಆ ನಿಟ್ಟಿನಲ್ಲಿ ಅರ್ಜುನ ಕೃಷ್ಣನ ಪಾದಾವಲಂಬಿಯಾಗಿದ್ದಾನೆ. ಇದರೊಳಗೆ ಮತ್ತೊಂದು ತತ್ವವನ್ನು ತಿಳಿಸ್ತಾನೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಮುಕುಂದ ಭಕ್ತಿಯೈ ಗುರುಭಕ್ತಿ ಜಾಯೈ. ಜ್ಞಾನ ದೊರೆಯದೋ ಇವರ ಅಧೀನವಾಗದೆ. ಸಮಿತ್ಪಾಣಿಂ ಶ್ರೋತ್ರಿಯಂ ಬ್ರಹ್ಮನಿಷ್ಠ. ಹೀಗೆಲ್ಲ ಮಾತುಗಳು ಕೂಡ ಶಿಷ್ಯನಾಗಬೇಕು ಭಗವಂತನಿಗೆ, ಭಗವದ್ಭಕ್ತರಿಗೆ ದಾಸರಾದಾಗ ಮಾತ್ರ ನಮಗೆ ತತ್ವಜ್ಞಾನ ಬರುತ್ತೆ, ಇಲ್ಲದೆ ಇದ್ರೆ ಇಲ್ಲ ಅನ್ನುವುದನ್ನು ತಿಳಿಸ್ಕೊಡ್ಲಿಕ್ಕೋಸ್ಕರ ಅವನ ಕಾಲಿಗೆ ಬಿದ್ದಿದ್ದಾನೆ. ಅಷ್ಟೇ ಅಲ್ಲ, ಇಂದ್ರ ಅರ್ಜುನ ಮಹಾಜ್ಞಾನಿ, ಅವನಿಗೆ ಗೊತ್ತು ಕೃಷ್ಣ ಗೊಲ್ಲ ಅಲ್ಲ, ಗೋಪಾಲಕ ಅಲ್ಲ, ಅವನು ಜಗತ್ಪಾಲಕ, ಕುದುರೆ ಓಡಿಸೋವನಲ್ಲ, ಎಲ್ಲರ ಬುದ್ಧಿ ಎಲ್ಲ ಇಂದ್ರಿಯಗಳನ್ನು ಪ್ರೇರಿಸುವ ಭಗವಂತ, ಮನಪ್ರೇರಕ, ಬುದ್ಧಿ ಪ್ರೇರಕ. ಧಿಯೋ ಯೋನ ಪ್ರಚೋದಯಾತ್. ನಮ್ಮೆಲ್ಲರ ಬುದ್ಧಿ ಇಂದ್ರಿಯಗಳೆನ್ನುವ ಕುದುರೆಯನ್ನ ಓಡಿಸುವ ಭಗವಂತ ಇವನು ಅಂತ ತಿಳಿದು ಅವನಿಂದ ತತ್ವಜ್ಞಾನವನ್ನು ಪಡೆಯುವ ಸಲುವಾಗಿ ಅವನ ಪಾದಕ್ಕೆ ಎರಗಿ ನನ್ನನ್ನು ಉದ್ಧಾರ ಮಾಡು ಅಂದಾಗ ಭಗವಂತ ಅದನ್ನು ಒಪ್ಪಿದ್ದಾನೆ.
ಗುರುವಾಗಿ ಕೃಷ್ಣ ಅವನಿಗೆ ತತ್ವಶಾಸ್ತ್ರವನ್ನು ಕೊಟ್ಟ. ಕ್ರಮವಾಗಿ ಶಿಷ್ಯನಾಗದವ ಇಂತಹ ತತ್ವಜ್ಞಾನವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಕ್ರಮಬದ್ಧವಾದ ಶಿಷ್ಯತ್ವವನ್ನು ಮಾಡಿ ಭಗವಂತನಿಗೆ ಶರಣು ಬಂದಾಗ ನಾರಾಯಣ ನರನಿಗೆ ತತ್ವಶಾಸ್ತ್ರವನ್ನು ಉಪದೇಶ ಮಾಡಿದರೆ ಅದೆಲ್ಲ ನರರಿಗೆ ಮೋಕ್ಷಶಾಸ್ತ್ರವಾಗಿ ಪರಿಣಮಿಸಿರ್ತಕ್ಕಂಥದ್ದು.